ಹಲೋ ಸುಹಾಸ್. ತಿಳಿ ನೇರಳೆ ಬಣ್ಣದ ಸೀರೆ ಉಟ್ಟು ಕೈಯಲ್ಲಿ ಒಂದು ಮೊಬೈಲ್ ಹಿಡಿದು ನಗುತ್ತಾ ಬಂದವಳತ್ತ ತಿಳಿನಗೆಯೊಂದನ್ನು ಬೀರಿದ್ದ ಸುಹಾಸ್. ಸಾರಿ ಲೇಟಾಯಿತು. It's okay ಸಿಸ್ ಎಂದವನೇ ಮೂಲೆಯಲ್ಲಿನ ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದ. ಅವನನ್ನು ಅನುಸರಿಸಿ ನಡೆದವಳು ಅವನ ಪಕ್ಕ ಕುಳಿತಿದ್ದಳು. ಹೇಳಿ ಸಿಸ್, ಏನು ಮಾತಾಡಬೇಕು ಅಂದ್ರಿ? 5 ನಿಮಿಷವಾದರೂ ಮೌನವಾದವಳ ಕೇಳಿದ. ಹಾಂ, ಬಟ್ ಹೇಗೆ ಹೇಳೋದು ಅಂತ ರಾಗವೆಳೆಯುತ್ತಲೇ ಅವನತ್ತ ನೋಡಿದಳು. ಕಣ್ಣು ಕಿರಿದು ಮಾಡಿದವ ತುಟಿ ಅರಳಿಸಿ, ಏನ್ ಸಿಸ್ ನೀವು ಇಷ್ಟೇ ನನ್ನನ್ನು ಅರ್ಥ ಮಾಡಿಕೊಂಡಿರೋದು? ಬಾಯಿ ತುಂಬ ಸುಹಾಸ್ ಅಂತ ಕರೀತೀರಾ ಮತ್ತೆ? ಹಾಂ, ಆದರೆ ಇದು ನಿಮ್ಮ ಫ್ಯಾಮಿಲಿ ಮ್ಯಾಟರ್ ಬಿಡಿ ಬಿಡಿಯಾಗಿ ಉಸಿರಿದಳು. ಕ್ಷಣ ವಿಚಲಿತನಾದ ಅವನೇನೇಳುವನು ಎಂಬ ಗೊಂದಲದಲ್ಲೇ ಮಾತಿಗಾರಂಭಿಸಿದಳು. ಅದು ಸುಹಾಸ್, ಈ ಫೋಟೋ. ಅವನೆದುರು ತನ್ನ ಬಳಿ ಇರುವ ವಿಶಾಲ್ ಫೋಟೋ ಹಿಡಿದಳು. ಕನ್ನಡಕ ಸರಿಪಡಿಸಿದವ ಬಿಟ್ಟ ಕಣ್ಣು ಬಿಟ್ಟಂತೆ ದೃಷ್ಟಿಸಿದ. ಆಗಲೇ ಕಣ್ಣು ಮಂಜಾಗಿತ್ತು, ಎದೆ ನೋವಿನಿಂದ ಭಾರವಾಗಿತ್ತು. ಧಾತ್ರಿಯ ಮುಖವನ್ನೊಮ್ಮೆ ನೋಡಿದವನು, ಇದು ನಿಮ್ಮತ್ರ? ತೊದಲುತ್ತಾ ಆಶ್ಚರ್ಯವಾಗಿತ್ತು ಅವನಿಗೆ. ಹೌದು ಸುಹಾಸ್, ಇವರು ನನ್ನ ಫ್ರೆಂಡ್. ಅಂದರೆ ಕಾಲೇಜ್ ಫ್ರೆಂಡ್ ಅಲ್ಲ, ನನ್ನ ಫ್ರೆಂಡಿನ ಫ್ರೆಂಡ್. ಅಂದರೆ ಅವತ್ತು ಇವರ ಫೋಟೋನ ನಿಮ್ಮ ಮನೆ ಗೋಡೆ ಮೇಲೆ ನೋಡಿದಾಗಿನಿಂದ ಮನದಲ್ಲಿ ಏನೋ ಭಯ ಹುಟ್ಟಿದೆ. ಅವತ್ತೇ ಕೇಳಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಏನಾಗಿತ್ತು ಇವರಿಗೆ ಎನ್ನುತ್ತಾ ಅವನ ಮುಖ ನೋಡಿದಳು. ದೀರ್ಘವಾದ ಉಸಿರನ್ನು ಹೊರದಬ್ಬಿದವನು ಅವಳಿಂದ ಒಂದೆರಡೆಜ್ಜೆ ಮುಂದೆ ಹೋಗಿ ಅವಳಿಗೆ ಬೆನ್ನು ಮಾಡಿ ನಿಂತು, ಹೇಳ್ತೀನಿ ಅಕ್ಕ, ಇವನು ನನ್ನ ಅಮ್ಮನ ಅಣ್ಣನ ಮಗ. ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡ, ನಮ್ಮ ಅಮ್ಮನೇ ಸಾಕಿದ್ರು. ಅವರ ಮುದ್ದಿನ ಮಗನಾಗಿ ಬೆಳೆದವನು ನಂಗಂತೂ ಒಳ್ಳೆಯ ಸ್ನೇಹಿತನಾಗಿದ್ದ. ನನಗಿಂತ 5 ವರ್ಷ ದೊಡ್ಡವನಾದರೂ ಚಿಕ್ಕ ಮಕ್ಕಳ ಮನಸತ್ವ ಅವನದು. ಎಲ್ಲ ವಿಷಯನೂ ನನ್ನ ಜೊತೆ ಶೇರ್ ಮಾಡ್ತಾ ಇದ್ದ. ಆದರೆ ಅವತ್ತೊಂದಿನ ಯಾವುದೇ ವಿಷಯಕ್ಕೆ ಅಮ್ಮನೊಂದಿಗೆ ಜಗಳವಾಡಿ ಹೋದವನು ಒಂದೆರಡು ದಿನದ ಮೇಲೆ ಶವವಾಗಿ ಸಿಕ್ಕಿದ. ಅವನ ಕಾರು ಮೇನ್ ರೋಡ್ನಲ್ಲಿ ಅಪಘಾತಕ್ಕೀಡಾಗಿತ್ತು. ಮುಖವಂತೂ ಗುರುತೇ ಸಿಕ್ಕಿರಲಿಲ್ಲ, ಜಕ್ಕಮಾಗಿತ್ತು. ಕೈಕಾಲುಗಳೆಲ್ಲ ನಜ್ಜುಗುಜ್ಜಾಗಿತ್ತು. 6 ಅಡಿ ಎತ್ತರದ ಚೆಲುವ 3 ಅಡಿಯಾಗಿ ರಕ್ತದ ಮುದ್ದೆಯಾಗಿ ಸಿಕ್ಕಿದ್ದ ಎಂದು ಆಕಾಶ ನೋಡುತ್ತಾ ಕಂಬನಿ ಮಿಡಿದವನ ಬಳಿ ಬಂದ ಧಾತ್ರಿ ಅವನೆದುರಿಗಾಗಿ ನಿಂತು, ಸಾರಿ ಸುಹಾಸ್, ಮರೆತ ವಿಷಯವನ್ನು ಮತ್ತೆ ನೆನಪಿಸಿದೆ, ಬೇಜಾರಾಗಬೇಡಿ. ಹಾಗೇನಿಲ್ಲ ಸಿಸ್, ವಿಶು ನೆನೆದಾಗೆಲ್ಲ ಇದು ಕಾಮನ್ ನಂಗೆ. ಆದರೆ ನಂದೊಂದು ದೂರದ ಆಸೆ. ದೂರದ ರಸ್ತೆಯ ಕಡೆಗೆ ದೃಷ್ಟಿ ಹರಿಸಿದವನ ಕಣ್ಣಲ್ಲಿನ ಹೊಳಪನ್ನು ಗುರುತಿಸದೇ ಇರಲಿಲ್ಲ ಧಾತ್ರಿ. ಅವನೇ ಮಾತನ್ನು ಮುಂದುವರಿಸುತ್ತಾ, ಯಾವಾಗಾದರೂ ಒಂದಿನ ವಿಶು ಖಂಡಿತ ಬರುತ್ತಾನೆ. ಅವನು ನಮ್ಮಿಂದ ದೂರಾಗಿದ್ದೇ ಹೊರತು ಈ ಲೋಕದಿಂದಲ್ಲ ಅಂತ ನನ್ನ ಮನಸ್ಸು ಹೇಳುತ್ತೆ. ಆ ಕ್ಷಣಕ್ಕೋಸ್ಕರ ಉಸಿರಿರುವವರೆಗೂ ನಾನು ಕಾಯುತ್ತೀನಿ ಎಂದಾಗ ಅವನ ಭುಜವನ್ನೊಮ್ಮೆ ಅದುಮಿದಳು ಧಾತ್ರಿ. ಅವಳ ಸ್ಪರ್ಶದಲ್ಲಿನ ಭರವಸೆಯ ಭಾವಕ್ಕೆ ತಲೆಬಾಗಿದ ಸುಹಾಸ್, ಎಲ್ಲ ಒಳ್ಳೆಯದಾಗುತ್ತೆ ಸುಹಾಸ್. ಹಾಂ, ಹಾಗೆ ಈ ವಿಷಯನ ಇಲ್ಲಿಗೆ ಬಿಡಿ. ಒನ್ಸ್ ಅಗೇನ್ ಸಾರಿ, ನಾನಿನ್ನು ಹೊರಡ್ತೀನಿ, ಡ್ರಾಪ್ ಮಾಡ್ಲಾ ಅಕ್ಕ ಎಂದವನ ತಲೆ ಕೂದಲನ್ನು ಒಮ್ಮೆ ಅಲುಗಿಸುತ್ತಾ ಮುದ್ದಾಗಿ ನಕ್ಕವಳು, ಬೇಡ ಸುಹಾಸ್, ನಾನು ಸ್ಕೂಟಿಲಿ ಬಂದೆ, ಮನೇಲಿ ಹೇಳಿ ಬಂದಿಲ್ಲ. ನಿಮ್ಮ ಜೊತೆ ಹೋದರೆ ಅತ್ತೆ ಮತ್ತೆ ಪ್ರಶ್ನೆ ಕೇಳ್ತಾರೆ, ಬೇಜಾರಾಗಬೇಡಿ, ಚೇತುನ ಅಮ್ಮನ್ನ ಕೇಳಿದೆ ಅಂತ ಹೇಳಿ ಎಂದವಳೊಂದಿಗೆ ಪಾರ್ಕ್ನ ಹೊರಬಂದಿದ್ದ ಸುಹಾಸ್. ಇಬ್ಬರು ತಲೆ ಆಡಿಸಿ ಕೈ ಬೀಸುತ್ತಾ ಗಾಡಿ ಸ್ಟಾರ್ಟ್ ಮಾಡಿದರು. ಯಾಕೆ ಬೇತಾಳ, ಊಟನೂ ಮಾಡಿಲ್ವಂತೆ, ಏನಾಯಿತು? ಇಲ್ಲಿ ನಿಂತು ಏನು ಸೂರ್ಯನ್ಗೆ ಲೈನ್ ಆಗ್ತಾ ಇದೆ ಹೇಗೆ? ಸುಡು ಬಿಸಿಲಲ್ಲಿ ಟೆರೆಸ್ ಸೇರಿದವಳ ಹಿಂದಿನಿಂದಲೇ ತಬ್ಬಿ ಕೇಳಿದ ಧನುಷ್. ಧಾತ್ರಿ ಯಾವುದೋ ಲೋಕದಲ್ಲಿ ಇದ್ದಳು. ಇನಿಯನ ಅಪ್ಪುಗೆಗೆ ಎಚ್ಚೆತ್ತವಳು ಹಾಂ ಎಂದಷ್ಟೇ ಹೇಳಿದಳು. ಏನಾಯಿತು ಪುಟ್ಟ, ಇಲ್ಯಾಕೆ ನಿಂತಿದ್ದೀಯಾ ಇಷ್ಟೊಂದು ಬಿಸಿಲಲ್ಲಿ? ಕೆಳಗೆ ಬಾ. ಅವಳ ಗಾಬರಿ ಅರಿತವನಂತೆ ಕೈ ಹಿಡಿದು ರೂಮಿಗೆ ಎಳೆತಂದಿದ್ದ. ಹಾಸಿಗೆ ಮೇಲೆ ಕುಳಿತವಳ ಕೈ ಹಿಡಿದು ಹೀಗೇಳು, ಏನಾಯಿತು ಎಂದಾಗ ಒತ್ತರಿಸಿ ಬಂದ ದುಃಖವನ್ನು ಇನ್ನೂ ತಡೆ ಹಿಡಿಯಲಾಗದೆ ಇನಿಯನ ಭುಜಕ್ಕೊರಗಿ ಹೊರಹಾಕಿದಳು ಧಾತ್ರಿ. ಗಾಬರಿಯಾದ ಧನುಷ್ ತಲೆ ಸವರುತ್ತಲೇ, ಯಾಕೆ ಬಂಗಾರಿ ಅಳುವಂಥದ್ದೇನಾಯ್ತಮ್ಮ? ಈಗ ಯಾರಾದರೂ ಏನಾದರೂ ಅಂದ್ರ? ಮನೆ ನೆನಪಾಯ್ತಾ ಅಮ್ಮ? ಇನ್ನೇನು ಹೇಳಲಿದ್ದವನ ತಡೆದು ಅವನ ಮಡಿಲಲ್ಲಿ ಹೊರಗುತ್ತಾ, ಧನು, ಪ್ರೀತಿಸಿದವರನ್ನು ಮರೆಯೋದು ತುಂಬ ಕಷ್ಟ ಅಲ್ವಾ? ಅದು ಅವರಿನ್ನೂ ವಾಪಸ್ ಬಾರದ ಲೋಕಕ್ಕೆ ಹೋಗಿದ್ದಾರೆ ಅಂತ ತಿಳಿದರೆ ಜೀವನವೇ ನರಕ ಅನಿಸುತ್ತೆ. ಹೌದು ಪುಟ್ಟ, ಆದರೆ ಹೀಗೇಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ಯಾರು ದೂರಾದರೂ ಈಗ? ಅವಳ ಕೂದಲೊಳಗೆ ಕೈಯಾಡಿಸುತ್ತಾ ಹೇಳಿದ. ಪಾಪ ಚಿನ್ನು ಎಷ್ಟು ನೋವು ಅನುಭವಿಸ್ತಾ ಇದ್ದಾಳೋ ಏನೋ. ಇನ್ನು ಜೀವನದ ಮೊದಲ ಮೆಟ್ಟಿಲು ಕೂಡ ಹೇರಿದವಳನ್ನು ವಿಧಿ ಹೇಗೆಲ್ಲ ಆಟ ಆಡಿಸ್ತಾ ಇದೆ. ಅವಳ ಮುಖ ನೋಡಿದರೆ ಕರುಳು ಕಿತ್ತು ಬರುತ್ತೆ ಧನು. ಯಾವ ಹೆಣ್ಣಿಗೂ ಅಂತ ಸ್ಥಿತಿ ಬರಬಾರದು. ಆದರೆ ಅವಳ ಜೀವನದ ಬಗ್ಗೆ ಏನು ಹೇಳೋಕೆ ಅವಳು ರೆಡಿ ಇಲ್ವಲ್ಲ ಪುಟ್ಟ. ಏನು ನಡೀತು ಅಂತ ಹೇಳಿದರೆ ಸರಿ ಮಾಡೋ ಪ್ರಯತ್ನನಾದರೂ ಮಾಡಬಹುದು. ಧಾತ್ರಿ ಕೆನ್ನೆ ಮೇಲೆ ಭಯವಿಲ್ಲದೆ ಮುತ್ತಿಕ್ಕುತ್ತಾ ಗೊಂಚಲು ಮುಂಗುರುಳನ್ನು ಕಿವಿ ಹಿಂದೆ ಸರಿಸುತ್ತಾ ಹೇಳಿದ. ತನಗೆ ತಿಳಿದ ವಿಷಯವನ್ನು ಹೇಳಲೋ ಬೇಡವೋ ಎಂಬಂತೆ ಅವನ ಕಣ್ಣುಗಳನ್ನೇ ದೃಷ್ಟಿಸಿದಳು. ಏನು ಎಂಬಂತೆ ಉಬ್ಬುಗಳೆರಡನ್ನು ಮೇಲೇರಿಸಿದ ಧನುಷ್ ತಲೆಯಾಡಿಸಿ ಸುಮ್ಮನಾದವಳ ಕೆನ್ನೆ ಮೇಲೊಂದು ಸಿಹಿ ಮುದ್ರೆ ಒತ್ತಿದ. ತಣ್ಣನೆಯ ಸ್ಪರ್ಶಕ್ಕೆ ಮನಸೋತವಳಾದರೂ ಛೀ ಎನ್ನುತ್ತಾ ಕೆನ್ನೆಯನ್ನು ಅವನ ಶರ್ಟ್ಗೆ ಒರೆಸಿದಳು. ಅವನು ಬಿಡದಂತೆ ಮತ್ತೆ ಮತ್ತೆ ಅದೇ ಕೆಲಸ ಮುಂದುವರಿಸಿದಾಗ ಸೋತವಳಂತೆ ಅವನ ಕೆನ್ನೆಯನ್ನು ತುಸು ಗಟ್ಟಿಯಾಗಿ ಕಚ್ಚಿದವಳು ಅವನ ಕೈಗೆ ಸಿಗದೆ ಹೊರಗೋಡಿದಳು. ಏ ಎನ್ನುತ್ತಾ ಅವಳನ್ನು ಹಿಡಿಯುವ ವ್ಯರ್ಥ ಪ್ರಯತ್ನ ಮಾಡಿ ಎಲ್ಲೋಗ್ತೀಯಾ ಎಂದು ಹಾಸಿಗೆ ಮೇಲುರುಳಿದ. ಕಂಗ್ರಾಟ್ಸ್ ವರುಣ್, ನೀವಿನ್ನೂ ಎಲ್ಲರಂತೆ ಬದುಕಬಹುದು. ನಿಮ್ಮ ಕಾಯಿಲೆ ನಿಮ್ಮೆದುರು ನಿಲ್ಲಲಾಗದೆ ದೂರ ಹೋಗಾಯಿತು. ನಿನ್ನೆ ನಿಮ್ಮ ರಿಪೋರ್ಟ್ ನೋಡಿದ ನಮ್ಮ ಸೀನಿಯರ್ ಡಾಕ್ಟರ್ ಹೇಳಿದರು. All the best your future Varun ಎಂದ ಸುಹಾಸನ್ನು ಬೆರಗುಗಣ್ಣುಗಳಿಂದ ನೋಡಿ ತಬ್ಬಿಡಿದಿದ್ದ ವರುಣ್. ಬಾಯಾರಿ ಬಳಲಿ ಬೆಂಡಾದವನಿಗೆ ಮರುಭೂಮಿಯಲ್ಲಿ ಸಿಹಿ ನೀರು ಸಿಕ್ಕಂತಾಗಿತ್ತವನಿಗೆ. ಬದುಕು ಆಸೆ ಬಿಟ್ಟವನು ಕಣ್ಣಾಲಿಗಳು ಜೀವಜಲದಿಂದ ತುಂಬಿ ಹರಿದಿದ್ದವು. ಜೊತೆಗೆ ಧನುಷ್ ಕೂಡ ಕಣ್ಣು ತುಂಬಿಸಿಕೊಂಡಿದ್ದ. ಕಣ್ಣೀರಲ್ಲಿ ಸುಹಾಸನ್ನು ಬೆನ್ನನ್ನು ಒದ್ದೆ ಮಾಡಿದವನನ್ನು ಬಲವಂತವಾಗಿ ತನ್ನೆದುರು ಎಳೆದು ಸುಹಾಸ್ ಅವನ ಕಂಬನಿಯನ್ನು ಬೆರಳುಗಳಿಂದ ಒರೆಸುತ್ತಾ, ವರುಣ್ ಅಳ್ತಿದ್ದೀರಾ? ಈಗೇನಾಯಿತು ಅಂತ ಎಲ್ಲ ಒಳ್ಳೆಯದಾಯ್ತಲ್ಲ ನೋಡಿ, ನನಗೆ ಮತ್ತೆ ಧನುಗೆ ನಾಳೆನೇ ದೊಡ್ಡ ಪಾರ್ಟಿ ಕೊಡಿಸ್ಬೇಕು. ಅವನನ್ನು ನಗಿಸುವ ಪ್ರಯತ್ನ ಮಾಡಿದ ಸುಹಾಸ್ ಜೊತೆಯಾದ ಧನುಷ್, ಶೋರ್ ಡಾಕ್ಟರ್, ನೀವಿಬ್ಬರು ನನಗೆ ಜೀವಭಿಕ್ಷೆ ನೀಡಿದವರು, ನಿಮ್ಮ ಋಣನ ಹೇಗೆ ತೀರಿಸಲಿ ನಾನು ಎನ್ನುತ್ತಾ ಕಣ್ಣುಜ್ಜಿಕೊಂಡು ಗೆಳೆಯನೆಡೆಗೆ ನೋಡಿದ ಧನ್ಯತ ಭಾವವಿತ್ತು ಅದರಲ್ಲಿ. ಕಣ್ಣಾಗಲೇ ಹೊಸ ಹೊಳಪು ಜಳಪಿಸುತ್ತಿತ್ತು. ದೇಹದ ನರಗಳೆಲ್ಲ ದೃಢವಾಗಿ ಸೆಟೆದು ನಿಂತಿದ್ದವು. ಸರಿ ಆಗಿದ್ರೆ ನಾನೊಂದು ಹೇಳ್ತೀನಿ, ಮಾಡ್ತೀರಾ? ಕಣ್ಣು ಹುಬ್ಬುಗಳೆರಡನ್ನು ಆದಷ್ಟು ಮೇಲೆ ಏರಿಸುತ್ತಾ ಕೇಳಿದ. ಹೇಳಿ ಡಾಕ್ಟರ್, ಅವನು ಏನನ್ನುವನು ಎಂದು ಕಾಯುತ್ತಾ ಕೇಳಿದ ಧನುಷ್ ಕೂಡ. ಇನ್ಮೇಲೆ ನನ್ನ ಡಾಕ್ಟರ್ ಅಂತ ಕರಿಬೇಡಿ, ಸುಹಾಸ್ ಅನ್ನಿ. ನೀವು ಧನುಗೆ ಫ್ರೆಂಡ್ ಆದ ಮೇಲೆ ನನಗೂ ಫ್ರೆಂಡ್ ಅಲ್ವಾ? ಮತ್ತೆ ನೀವು ನನ್ನ ವರು ಅನ್ನಿ ತಟ್ಟನೆ ಹೇಳಿದ. ಮೂವರು ನಕ್ಕರು. ಎಷ್ಟೋ ದಿನದ ಮೇಲೆ ವರುಣ್ ಮನಸಾರೆ ನಕ್ಕಿದ. ಪಂಜರದೊಳಗಿನ ಬಂದಿಯಾದ ಹಕ್ಕಿಗೆ ಬಾನಲ್ಲಿ ಹಾರುವ ಅವಕಾಶ ಸಿಕ್ಕಷ್ಟು ಸಂತಸವಾಗಿತ್ತವನಿಗೆ. ಮೊದಲು ನೆನಪಾಗಿದ್ದು ಅಮ್ಮ. ಕ್ಷಣವೂ ಯೋಚಿಸದೆ ಧನುಷ್ನೊಂದಿಗೆ ತನ್ನ ಮನೆಯತ್ತ ಪಯಣ ಬೆಳೆಸಿದರೆ ಸುಹಾಸ್ ಎಷ್ಟೋ ದಿನದ ಮೇಲಿನ ನೆಮ್ಮದಿಯಿಂದ ಆಸ್ಪತ್ರೆಯತ್ತ ಬೈಕ್ ತಿರುಗಿಸಿದ. ತುಂಬ ದಿನದ ಮೇಲೆ ಮಗನನ್ನು ಕಂಡ ಖುಷಿಗೆ ವರುಣ್ನ ತಬ್ಬಿದರು, ಮನಸ್ಸೋ ಇಚ್ಛೆ ಹತ್ತಿದರು. ಇಷ್ಟು ದಿನ ತಾನು ಬಾಂಬೆಯಲ್ಲಿ ಇದ್ದೀನಿ ಅಂತ ನೆಮ್ಮದಿಯಾಗಿದ್ದ ಆ ತಾಯಿಗೆ ಈಗ ಮಗ ಇಷ್ಟು ದಿನ ಜೀವನ್ಮರಣದ ಜೊತೆ ಯುದ್ಧ ಮಾಡುತ್ತಾ ಜೀವನದ ಕೊನೆಯ ಹಂತದ ಕಡೆಗೆ ಸಾಗುವ ಸ್ಥಿತಿಯಲ್ಲಿದ್ದ ಎಂಬುದನ್ನು ತಿಳಿಸುವ ಧೈರ್ಯವಿರಲಿಲ್ಲ ಇಬ್ಬರಿಗೂ. ಅವರ ಖುಷಿಯಲ್ಲಿ ತೇಲಾಡುತ್ತಾ ಮೈ ಮರೆತವರಿಗೆ ತಾವೇ ಕೈಯಾರೆ ಅಡುಗೆ ಮಾಡಿ ಬಡಿಸಿದ್ದರು. ವರು ಈಗ ಮತ್ತೆ ಕೆಲಸದ ಹುಡುಕಾಟದಲ್ಲಿದ್ದ. ಮೊದಲು ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲೂ ಒಂದೆರಡು ಬಾರಿ ಕೆಲಸಕ್ಕಾಗಿ ಅಲೆದಾಡಿದ್ದನಾದರೂ ಫಲ ಮಾತ್ರ ಶೂನ್ಯ. ಅಮ್ಮನ ಹಾರೈಕೆಯಲ್ಲಿ, ಧನುಷ್ನ ಪ್ರೀತಿಯಲ್ಲಿ ತುಂಬ ಬೇಗನೆ ಚೇತರಿಸಿಕೊಂಡಿದ್ದ. ಆಗಾಗ ಒಂಟಿಯಾಗಿದ್ದ ಸಮಯದಲ್ಲಿ ಚೇತನ ನೆನಪಾಗುತ್ತಿತ್ತು. ಮತ್ತೆ ಮತ್ತೆ ಅಂದವಳು ಅತ್ತ ಮುಖವೇ ಕಣ್ಣೀರು ಬಂದು ಅವನನ್ನು ನೋವಿನ ಕೂಪದಲ್ಲಿ ದೂಡುತ್ತಿದ್ದದಾದರೂ ಹಿಂದೆಯೇ ಸುಹಾಸ್ನ ಮೊಗ ತೇಲಿ ಬಂದು ಚೇತನಾಳ ಅಳುವನ್ನು ತಡೆದಂತೆ ಭಾಸವಾಗುತ್ತಿತ್ತು. ಧನು ಮನೆಯಲ್ಲಿ ಕೂತು ಕೂತು ಬೇಜಾರು. ಅವತ್ತೊಂದು ದಿನ ಬೆಳಗ್ಗೆ ಧನುಷ್ ಮನೆಗೆ ಬಂದು ಅಲವತ್ತುಕೊಂಡಿದ್ದ. ಗೆಳೆಯನ ಬೇಸತ್ತ ವದನವನ್ನು ನೋಡಲಾಗದೆ ತನ್ನೊಂದಿಗೆ ತೋಟಕ್ಕೆ ಕರೆದೊಯ್ದಿದ್ದ ಧನುಷ್. ಸಾಲಾಗಿ ನಿಂತ ತೆಂಗಿನ ಮರಗಳ ನಡುನಡುವೆ ತೆಳ್ಳಗೆ ಆಕಾಶದೆತ್ತರಕ್ಕೆ ಬೆಳೆದು ನಿಂತ ಅಡಿಕೆ ಮರಗಳು ವರುಣ್ನನ್ನು ತಮ್ಮತ್ತ ಕೈ ಬೀಸಿ ಕರೆಯುತ್ತಿದ್ದವು. ಅಲ್ಲಲ್ಲಿ ಬೆಳೆದು ನಿಂತ ಹಸಿರು ಹುಲ್ಲು ತಂಗಾಳಿಯ ಸ್ಪರ್ಶಕ್ಕೆ ನಾಚುತ್ತಾ ವಯ್ಯಾರವಾಗಿ ಓಲಾಡುವುದು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದ ವರುಣ್. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನಾದರೂ ಓದು ಕೆಲಸವೆಂದು ಇಷ್ಟು ದಿನ ಗದ್ದೆ ತೋಟದ ಕಡೆ ಮುಖ ಕೂಡ ತೋರಿಸಿರಲಿಲ್ಲ. ಬೆಳಿಗ್ಗೆ ಬೈಕೇರಿ ಹೊರಟವರೇ ಮತ್ತೆ ರಾತ್ರಿ ಅದೇ ಬೈಕಲ್ಲಿ ಮನೆ ಸೇರುತ್ತಿದ್ದವನಿಗೆ ಹಿಂದಿನ ಕಾಲುನಡಿಗೆ ಹೊಸ ಜೀವನೋತ್ಸಾಹ ತುಂಬಿತು. ಧನುಷ್ ಯಾವುದೋ ಕೆಲಸದಲ್ಲಿ ಮಗ್ನನಾದರೆ ವರುಣ್ ಅಲ್ಲೇ ಹರಿಯುವ ತೊರೆಗೆ ಕಾಲು ಚಾಚಿ ಕುಳಿತು ಬಿಟ್ಟಿದ್ದ.
ಮಧ್ಯಾಹ್ನದ ಹೊತ್ತಿಗೆ ಧಾತ್ರಿ ಕೂಡ ಅವರಿಬ್ಬರೊಂದಿಗೆ ಸೇರಿಕೊಂಡಳಾದರೂ ಧನುಷ್ ದೂರವೇ ಉಳಿದಿದ್ದ. ಅದಕ್ಕೆ ನಿಮ್ಮ ಹತ್ತಿರ ಒಂದು ವಿಷಯ ಕೇಳಲಾ? ಹರಿವ ನೀರನ್ನೇ ದೃಷ್ಟಿಸುತ್ತಾ ಕೇಳಿದವನ ಮೊಗವನ್ನು ಸೂಕ್ಷ್ಮವಾಗಿ ಗಮನಿಸಿದವಳು ಏನು ಎಂಬಂತೆ ಕಣ್ಸನ್ನೆ ಮಾಡಿದಳು. ನಾನೀಗ ಚೇತು ಮುಂದೆ ಹೋದರೆ ಅವಳು ನನ್ನ ಕ್ಷಮಿಸ್ತಾಳ? ನೇರವಾಗಿ ಕೇಳಿದ. ಕ್ಷಣಕ್ಕೆ ಕಂಪಿಸಿದಳು ಧಾತ್ರಿ. ಚೇತನಾಳ ಕೋಪದ ಅರಿವಿತ್ತವಳಿಗೆ. ಆ ತಪ್ಪು ಮಾಡಬೇಡಿ ವರು, ಒಂದು ಸ್ವಲ್ಪ ದಿನ ನಾನೇ ಚೇತುಗೆ ವಿಷಯ ತಿಳಿಸೋ ಪ್ರಯತ್ನ ಮಾಡ್ತೀನಿ, ಅಲ್ಲಿಯವರೆಗೂ ಪ್ಲೀಸ್ ಎಂದಾಗ ದೀರ್ಘವಾದ ಉಸಿರೆಳೆದುಕೊಂಡವನು ಆಯ್ತೆನ್ನುವಂತೆ ತಲೆಯಾಡಿಸಿದ. ಲೇ ಬೇತಾಳ, ನನ್ನ ಕಿವಿಯಂತೂ ತೂತ್ ಮಾಡಿದ್ದಾಯ್ತು. ಪಾಪ ಕಣೆ, ಮೊನ್ನೆಯವರೆಗೂ ಆಸ್ಪತ್ರೆ ಬೆಡ್ ಮೇಲೆ ಮಲಗಿ ಬಂದಿದ್ದಾನೆ. ಮತ್ತೆ ಅವನು ಅಲ್ಲೇ ಪರ್ಮನೆಂಟಾಗಿ ಇರೋ ಹಾಗೆ ಮಾಡಬೇಡ. ತೊರೆಯ ನೀರಲ್ಲಿ ಕೈಕಾಲು ತೊಳೆದು ಮುಖದ ಮೇಲಿದ್ದ ಉದುರುತ್ತಿರುವ ನೀರ ಹನಿಗಳನ್ನು ಒರೆಸುತ್ತಾ ಬಂದವನನ್ನು ದುರುಗುಟ್ಟಿ ನೋಡಿದಳು ಧಾತ್ರಿ. ಕಡುಗಪ್ಪಾದ ಗುಂಗುರು ಕೂದಲಿನ ಮೇಲೆ ನಲಿದಾಡುತ್ತಿದ್ದ ನೀರ ಹನಿಗಳನ್ನು ಕೊಡವಿದಾಗ ಅವುಗಳು ಧಾತ್ರಿಯ ಕೆನ್ನೆ ಮೇಲೆ ದಾಳಿ ಇಟ್ಟಿದ್ದವು. ಹೌದಪ್ಪ, ಅವತ್ತು ಹಾಸ್ಪಿಟಲ್ನಲ್ಲಿ ಅದಕ್ಕೆ ಪ್ರಜ್ಞೆ ಇಲ್ಲದೆ ಮಲಗಿದ್ದಾಗ ಯಾರೋ ಒಂದೇ ಒಂದು ಮಾತಾಡು ಅಂತ ಬೊಬ್ಬೆ ಹೊಡೆಯುತ್ತಿದ್ದರು ಅಲ್ವಾ ಧನು ಎಂದು ಛೇಡಿಸಿದ ವರುಣ್. ಧನುಷ್ ಬೆಪ್ಪನಂತೆ ಪೆಚ್ಚಾಗಿ ನಗುತ್ತಿದ್ದವನ ಎದುರು ಮುಂಗುರುಳನ್ನು ಉಫ್ ಎಂದು ಕಣ್ಣುಬ್ಬುಗಳನ್ನು ಕುಣಿಸಿದಳು ಧಾತ್ರಿ. ಸರೀನಪ್ಪ, ನಂದೇ ತಪ್ಪು. ನಿಮ್ಮ ಅತ್ತಿಗೆ ಮಾತು ಮುತ್ತಿನ ಹಾರದಂತೆ, ಸರೀನಾ? ಅದು ಸೋರೋದು ತಮ್ಮ ಕೊರಳಿಗೆ ತಾನೆ? ಕಣ್ಣೊಡೆಯುತ್ತಾ ಬಿಡದಂತೆ ಕಾಡಿಸಿದ ವರುಣ್. ಧಾತ್ರಿ ಕೆಂಪಾದಳು. ಒಂದು ವಾರದಿಂದ ಧನುಷ್ ಜೊತೆಗೆ ತೋಟಕ್ಕೆ ಹೋಗಿ ಬಂದು ಮಾಡುತ್ತಿದ್ದ ವರುಣ್ಗೆ ಸಹಜವಾಗಿ ಕೃಷಿಯತ್ತ ಒಲವು ಮೂಡಿತು. ಆಗಲೇ ಧನುಷ್ಗೆ ತಾನು ಕೂಡ ಕೃಷಿ ಮಾಡೋದಾಗಿ ಹೇಳಿದ್ದ. ಹೌದೇನೋ ವರು, ಒಂದು 10ನೇ ಕ್ಲಾಸು ಓದಿದ್ರೆ ಸಾಕು, ನಾವು ಕಾಲು ಮೇಲೆ ಕಾಲಾಕಿ ಮಾಡುವ ಕೆಲಸ ಮಾತ್ರ ಮಾಡೋದು ಅಂತ ಈ ಭೂಮಿ ತಾಯಿಯನ್ನು ಮರೆತು ಬದುಕುವ ಜನರೆದುರು ಇಷ್ಟು ಓದಿದ್ರು ಮತ್ತೆ ತಾನು ಕೃಷಿ ಮಾಡ್ತೀನಿ ಅಂತೀಯಲ್ಲ, ನಿನ್ನ ಮಾತು ಕೇಳಿನೇ ಖುಷಿಯಾಯಿತು ವರು. ಆದರೆ ಒಂದು ವಿಷಯ, ಈ ಭೂಮಿ ತಾಯಿ ಕೇಳಿದ ಕೂಡಲೇ ಹೊರಕೊಡಲು ಕಾಯಿಸ್ತಾಳೆ, ಸತಾಯಿಸ್ತಾಳೆ, ಒಮ್ಮೊಮ್ಮೆ ದಿಕ್ಕಿ ತೋಚದಂತೆ ದಂಡಿಸ್ತಾಳೆ. ಅವಳನ್ನೇ ನಂಬಿ ಮುನ್ನಡೆದರೆ ಖಂಡಿತ ಕೈ ಹಿಡಿಯುತ್ತಾಳೆ. ಒಳ್ಳೆಯದಾಗಲಿ ವರು. ನಿಜ ಧನು, ಕಷ್ಟಪಡದೆ ಯಾವುದೂ ಆಗಲ್ಲ. ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ. ಯಾರದೋ ಕೈ ಕೆಳಗೆ ಅವರೇಳಿದಂತೆ ಚಾಕರಿ ಮಾಡೋ ಬದಲು ನಮ್ಮದೇ ಸ್ವಂತ ಭೂಮಿಯಲ್ಲಿ ಬೆವರು ಹರಿಸೋದು ಬೆಟರ್. ಸೊ ನಾಳೆನೇ ನಮ್ಮ ಹೊಲದ ಕಡೆ ಹೋಗಿ ಬರುವ ಧನು, ನೀನೇ ನನಗೆ ಈ ವಿಚಾರದಲ್ಲಿ ಗೈಡ್ ಮಾಡು ಎಂದಿದ್ದ ವರುಣ್. ಮನಸ್ಸು ತುಂಬಿ ಬಂದಿತು ಧನುಷ್ಗೆ. ಧಾತ್ರಿ ಜಾನಕಮ್ಮ ಕೂಡ ವರುಣ್ ನಿರ್ಧಾರ ಕೇಳಿ ಖುಷಿಪಟ್ಟಿದ್ದರು. ಮುಂದಿನದೆಲ್ಲ ಹೂ ಎತ್ತಿದಂತೆ ನಡೆದಿತ್ತು. ಕಷ್ಟಪಟ್ಟು ದುಡಿಯುತ್ತಿದ್ದ ವರುಣ್ ಸೂಟು ಬೂಟಿನ ಜಾಗವನ್ನು ಮುಸುಕಾದ ಅಂಗಿ ಸ್ಲಿಪ್ಪರ್ಗಳು ಆಳತೊಡಗಿದವು. ಕಟ್ಟುಮಸ್ತಾದ ದೇಹವನ್ನು ಬೆವರ ಹನಿಗಳು ಮುತ್ತುಕುತ್ತಿದ್ದರೆ ಸುತ್ತಮುತ್ತಲಿನ ಹೆಣ್ಣು ಮಕ್ಕಳ ಹೃದಯ ನಗಾರಿಯಂತೆ ಬಾರಿಸುತ್ತಿತ್ತು. ಧಾತ್ರಿ ಆಗಿಂದ ಫೋನ್ ಕೂಗ್ತಾನೆ ಇದೆ, ಯಾರಂತ ನೋಡಬಾರ್ದಾ? ಜಾನಕಮ್ಮ ಅಡುಗೆ ಮನೆಯಿಂದಲೇ ಸೊಸೆಯನ್ನು ಮೆದುವಾಗಿ ಗದರಿದರು. ಅವಳ ಮೇಲೆ ಎಷ್ಟು ಮುನಿಸಿಕೊಂಡಿದ್ದರೂ ಧಾತ್ರಿಯ ಒಂದು ನಗುವಿಗೆ ಅಳುವಿಗೆ ಆ ತಾಯಿ ಹೃದಯ ಕರಗಿಬಿಡುತ್ತಿತ್ತು. ಚೇತನ ಮದುವೆಯಾದ ಮೇಲಂತೂ ಧಾತ್ರಿಯೇ ಅವರಿಗೆ ಎಲ್ಲವೂ ಆಗಿದ್ದಳು. ಹಳೆಯ ಕೋಪ ತಾಪವನ್ನೆಲ್ಲ ಗಂಟು ಮೂಟೆ ಕಟ್ಟಿ ದೂರಕ್ಕೆ ಎಸೆದಿದ್ದರು. ಧಾತ್ರಿ ಈಗ ಅವರಿಗೆ ಬೆಳಗಿನ ತಿಂಡಿಯಿಂದ ಹಿಡಿದು ರಾತ್ರಿ ಕಾಲೊತ್ತುವವರಿಗೂ ಅವಶ್ಯಕ. ಅಮ್ಮ ಹೆಂಡತಿಯ ಅತಿ ಮುದ್ದಲ್ಲಿ ಧನುಷ್ ಮೈಕೈ ತುಂಬಿಕೊಂಡು ಇನ್ನಷ್ಟು ಸುಂದರವಾಗಿ ಕಂಗೊಳಿಸುತ್ತಿದ್ದ. ಹಲೋ. ರೂಮಲ್ಲಿ ಧನುವಿನ ಚೇಷ್ಟೆಗಳಿಗೆ ಆಹಾರವಾಗುತ್ತಿದ್ದವಳು ಅತ್ತೆಯ ದನಿಗೆ ಓಡಿ ಬಂದಿದ್ದಳು. ಹಲೋ, ನಾನು ಕಣೆ ಅಚ್ಚು. ಅತ್ತಲಿನ ದನಿ ಅವಳಲ್ಲಿ ಆಶ್ಚರ್ಯ ಸಂತಸವನ್ನು ತಂದಿತು. ಫೋನ್ ಹಿಡಿದೇ ರೂಮಿಗೆ ಹೋಗಿದ್ದಳು. ಏಳೆ, ಇಷ್ಟು ದಿನದ ಮೇಲೆ ನೆನಪಾಯ್ತಾ? ಗಂಡನಿಗೆ ಬೇಕಾದ ಬಟ್ಟೆ ಕೊಡುತ್ತಾ ಕೇಳಿದಳು ಧಾತ್ರಿ. ಹಲೋ ಮೇಡಮ್, ತಮಗೇನಾದರೂ ನನ್ನ ನೆನಪಿದ್ಯಾ? ಗಂಡನ್ನ ನೋಡೋಕಂತ ಹೋದವಳು ಗಂಡ ಸಿಕ್ಕಿದೆ ತಡ, ಫ್ರೆಂಡ್ಸು ಬೇಡ ಕೆಲಸನೂ ಬೇಡ, ಅಲ್ಲಿಂದಾನೇ ರಿಸಿಗ್ನೇಷನ್ ಮೇಲ್ ಮಾಡಿದ್ಯಲ್ಲ, ನಮ್ಮನ್ನೆಲ್ಲ ನೋಡಬೇಕು ಮಾತಾಡಿಸ್ಬೇಕು ಅನ್ನಿಸ್ಲೇ ಇಲ್ವಾ? ಹರಿಹಾಯ್ದಿದ್ದಳು ಅರ್ಚನಾ. ಸಾರಿ ಕಣೆ ಎನ್ನುತ್ತ ನಾಲಿಗೆ ಕಚ್ಚಿ ಕಣ್ಣುಗಳೆರಡನ್ನು ಅರ್ಧ ಮುಚ್ಚಿದಳು. ಈ ಶಿಕ್ಷೆಗೆ ನಿಂಗೆ ಶಿಕ್ಷೆ ಬೇಡವಾ? ಗಂಭೀರವಾಗಿ ಹೇಳಿದಳು ಅರ್ಚನಾ. ವಾಟ್, ಶಿಕ್ಷೆನಾ? ನಂಗ? ಮತ್ತೆ ಯಾರಿಗೆ, ನಿನ್ನ ಗಂಡಂಗ? ಓಕೆ ಓಕೆ, ಹೇಳು ಅದೇನಂತ. ಇನ್ನೊಂದು ವಾರ ನನ್ನ ಮತ್ತೆ ನನ್ನ ಫಿಯಾನ್ಸಿನ ನೀನು ನಿನ್ನ ಮನೆಯವರು ತಡ್ಕೊಬೇಕು. ಮೊದಲ ಬಾರಿಗೆ ಅವಳ ಮಾತಿನ ಅರ್ಥವಾಗದೇ ಇದ್ದರೂ ನಿಧಾನಕ್ಕೆ ಅವಳ ಒಳಾರ್ಥವಾಗಿತ್ತು. ಅಚ್ಚು, ಎಲ್ಲಿದ್ದೀಯಾ? ಫಿಯಾನ್ಸಿನ? ನಂಗೊಂದು ಅರ್ಥ ಆಗ್ಲಿಲ್ವೇ? ದಡ್ಡಿ ಕಣೆ ನೀನು, ಇಷ್ಟು ಚಿಕ್ಕ ವಿಷಯನೂ ಅರ್ಥ ಆಗಲ್ಲ ಅಂದರೆ. ನಾನೀಗ ನಿಮ್ಮ ಊರ ಪಕ್ಕಾನೇ ಇದ್ದೀನಿ, ಮಧ್ಯಾಹ್ನದ ಊಟ ನಿಮ್ಮನೇಲೆ, ಓಕೆನಾ? ಹೋ ನಿಜಾನಾ? Heartily welcome dear. ಫೋನ್ನಲ್ಲಿ ಮುತ್ತೊಂದು ರವಾನೆಯಾಗಿತ್ತು. ಕನ್ನಡಿ ಎದುರು ತಲೆ ಬಾಚಿಕೊಳ್ಳುತ್ತಿದ್ದ ಧನುಷ್ ಕೈಯಿಂದ ಬಾಚಣಿಗೆ ಜಾರಿ ಕೆಳಗೆ ಬಿದ್ದಿತು. ಬಿಟ್ಟ ಕಣ್ಣು ಬಿಟ್ಟಂತೆ ಧಾತ್ರಿಯನ್ನೇ ಗುರಾಯಿಸಿದ. ತನಗೆ ಸೇರಬೇಕಾದ ಮುತ್ತೊಂದು ಅನ್ಯಾಯವಾಗಿ ಬೇರೆಯವರ ಪಾಲಾದುದನ್ನು ಸಹಿಸುವ ಮನಸ್ಥಿತಿಯಲ್ಲಿರಲಿಲ್ಲ ಅವನು. ಫೋನ್ ಇಟ್ಟು ಇನಿಯನ ಬಳಿ ಬಂದವಳು ಅವನ ನೋಟದ ಅರ್ಥ ತಿಳಿಯದೆ, ಹಲೋ ಸರ್, what happened? ಏನಾಯಿತು? ನನ್ನ ತಿನ್ನೋ ಹಾಗೆ ನೋಡ್ತಿದ್ದೀರಲ್ಲ ಎಂದಾಗಲೇ ಅವನು ಎಚ್ಚೆತ್ತಿದ್ದು. ಅದು ಫೋನು ಎನ್ನುತ್ತಾ ತಲೆ ಕೆರೆದುಕೊಂಡಾಗ ತಿಳಿದಿತ್ತು ಧಾತ್ರಿಗೆ ಅವನ ಎದೆಯ ಮಾತು. ಎಷ್ಟೆಂದರೂ ಅರ್ಧಾಗಿಯಲ್ಲವೇ? ಮೆಲ್ಲನೆ ನಸುನಗುತ್ತಾ ಅವನ ಶರ್ಟ್ ಕಾಲರನ್ನು ಹಿಡಿದೆಳೆದು ಕೊರಳ ಸುತ್ತ ತನ್ನ ಕೈ ಬಳಸಿ, ಡಿಯರ್ ಹಬಿ, ಅವಳು ನನ್ನ ಬಾಂಬೆ ಫ್ರೆಂಡ್ ಅರ್ಚನಾ ಅಂತ. ಇವತ್ತು ನಮ್ಮನೆಗೆ ಊಟಕ್ಕೆ ಬರುತ್ತಾಳೆ, ಒಂದು ವಾರ ಇಲ್ಲೇ ಇರ್ತಾಳಂತೆ, ಓಕೆನಾ ಎಂದು ಕೆನ್ನೆ ಹಿಂಡಿದಳು. ದೀರ್ಘ ಉಸಿರು ಎಳೆದವ ಮೊಗವಿನ್ನು ಅರಳದೆ ಇದ್ದಿದ್ದನ್ನು ನೋಡಿ, ಯಾಕ್ರಿ ಬೇಡವಾ? ಒಂದು ವಾರ ಅಷ್ಟೇ ರೀ, ಬೇಡ ಅಂದರೆ ಬೇಜಾರಾಗ್ತಾಳೆ. ನಾನು ಬಾಂಬೆಯಿಂದ ವಾಪಸ್ಸು ಬರೋಕೆ ಅವಳೇ ಕಾರಣ ಗೊತ್ತಾ? ಪ್ಲೀಸ್, ನನ್ನ ಮುದ್ದು ಅಲ್ವಾ, ನನ್ನ ಬಂಗಾರ ಅಲ್ವಾ ಎನ್ನುತ್ತಾ ನಡು ಬಳಸಿ ಮುಂಗುರುಳೊಂದಿಗೆ ಹಾಡುತ್ತಾ, ಸರಿ ಆದರೆ ಅದಕ್ಕೆಲ್ಲ ಚಾರ್ಜ್ ಆಗುತ್ತೆ, ನೀನು ಹ್ಞೂ ಅಂದರೆ ನಂಗೂ ಹ್ಞೂ. ಹುಬ್ಬು ಕುಣಿಸುತ್ತಾ ಹೇಳಿದವನ ಕಣ್ಣಲ್ಲಿ ಕಣ್ಣಿಟ್ಟು ಏನು ಎಂಬಂತೆ ಕೇಳಿದಳು. ಅಷ್ಟರಲ್ಲಿ ಅವಳ ಅದರದ ಮೇಲೊಂದು ಸಿಹಿ ಮುದ್ರೆ ಬಿದ್ದಿತು. ಮೈ ಮನವೆಲ್ಲ ಜುಮ್ಮೆಂದಿತು.
ತನ್ನನ್ನೇ ನುಂಗುವಂತೆ ನೋಡಿದವನ ಎದೆಗೆ ಮಿದುವಾಗಿ ಎರಡೇಟು ಹಾಕಿದವಳು ಕೈಯಿಂದ ನೂಕಿದಳು. ಆದರೆ ಅವನ ಹಿಡಿತ ಬಲವಾಗೇ ಇತ್ತಲ್ಲ. ಹೂ ಅಂತ ಹುಡುಗಿ ಎಷ್ಟು ತಾನೇ ಹೆಣಗಾಡಲು ಸಾಧ್ಯ?
ಹಿಂದೆ ಹೋದವಳು ಮತ್ತೆ ಅವನ ಎದೆ ಮೇಲೆ ಬಿದ್ದಿದ್ದಳು. ಧನು ಹುಸಿಕೋಪ ತೋರಿದವಳ ಗಲ್ಲ ಹಿಡಿದೆತ್ತಿ, ಬೇತಾಳ, ನೀನು ಹೀಗೆಲ್ಲ ನಾಚಿಕೊಂಡ್ರೆ ನನಗೆ ಹೇಗೇಗೋ ಆಗುತ್ತೆ ಕಣೆ. ಆಮೇಲೇನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಹೊಣೆಯಲ್ಲ ನೋಡು. ನನಗೆ ಈಗಲೂ ಆಶ್ಚರ್ಯ ಆಗುತ್ತೆ, ಈ ಮುದ್ದುಗೊಂಬೆ ನಂದೇನಾ ಅಂತ. ಯಾಕೆ ನೀನು ಇಷ್ಟು ಚಂದ? ಕಣ್ಣಲ್ಲೇ ನನ್ನ ಮನಸ್ಸನ್ನು ನಿಯಂತ್ರಿಸುವ ಕಲೆಯನ್ನು ಯಾರಿಂದ ಕಲಿತೆ? ಆರಾಮಾಗಿ ಹೇಗೋ ಅಮ್ಮ ತಂಗಿ ಅಂತ ಇದ್ದೆ. ನೀನು ಅದ್ಯಾವ ಮಾಯೆಯಲ್ಲಿ ನನ್ನ ಆವರಿಸಿದೆಯೋ ಗೊತ್ತಾಗೇ ಇಲ್ಲ. ಪ್ರೀತಿಯ ಸಾಲು ದೀಪ ಹಚ್ಚಿ ಆ ಬೆಳಕಲ್ಲಿ ಆರಾಮಾಗಿ ಕೂತಿದೆ. ನಿನ್ನ ನಾನು ಇಷ್ಟೊಂದು ಇಷ್ಟಪಡ್ತೀನಿ ಅಂತ ಅಂದುಕೊಂಡಿರಲಿಲ್ಲ ಪುಟ್ಟ. ಅದಕ್ಕಿಂತ ಹೆಚ್ಚಾಗಿ ನೀನು ನನ್ನ ಇಷ್ಟು ಹಚ್ಕೊಂತೀಯ ಅಂತ ಕನಸು ಕಂಡಿರಲಿಲ್ಲ ನಾನು. ಯಾವ ವಿಷಯದಲ್ಲೂ ನಾನು ನಿನಗೆ ಸರಿಯಾದ ಜೋಡಿಯಲ್ಲ. ಆದರೂ ಯಾಕೆ ಪುಟ್ಟ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ನಿಂಗೆ ಎಂದವನ ಕೊರಳ ತಬ್ಬುತ್ತಾ ಹೇಳಬೇಕಾ? ಅವನಿಗೆ ಮಾತ್ರ ಕೇಳುವಂತೆ ಕಿವಿಗಳೆರಡಲ್ಲಿ ಮುಖ ಹುದುಗಿಸಿ ಕೇಳಿದವಳಿಗೆ ಹ್ಞೂ ಎಂದಿದ್ದ ಅಷ್ಟೇ. ಕಿವಿಯನ್ನು ಮೆಲ್ಲಗೆ ಕಚ್ಚಿದಳು. ಅಮ್ಮ ಎಂದು ಅಷ್ಟೇ ಮೆಲುವಾಗಿ ಕೂಗಿದವ, ನಿನ್ನ ಈ ತರಲೆ ತುಂಟಾಟ ಎಲ್ಲಾನು ನನಗೆ ಇಷ್ಟ ಕಣೆ ಹುಡುಗಿ. ಪ್ರತಿ ಜನ್ಮದಲ್ಲೂ ನನಗೆ ನೀನು ಬೇಕು ಬೇತಾಳ. ನಿನ್ನ ಉಸಿರೇ ನಾನಾಗಿರಬೇಕು, ನನ್ನೆದೆ ಬಡಿತ ನೀನಾಗಿರಬೇಕು. ಈ ಕೆನ್ನೆಯ ಕೆಂಪಾಗಿಸೋ ಹಕ್ಕು ಯಾವಾಗಲೂ ನನಗೆ ಸಿಗಬೇಕು. ಇನ್ನು ಏನೇನೋ ಹೇಳುವವನ ಬಾಯಿಗೆ ಕೈ ಇಟ್ಟವಳು, ಹಲೋ ಕವಿ ಮಹಾಶಯರೇ, ಸಾಕು ನಿಮ್ಮ ವರ್ಣನೆ, ಬಿಟ್ಟರೆ ಹಚ್ಚು ನಮ್ಮನೆ ಮುಂದೆ ಬಂದು ನಿಲ್ಲೋವರೆಗೂ ಪುರಾಣ ಹೇಳ್ತಾನೆ ಇರ್ತೀರಾ. ಈಗೇನು ಅವಳಿಗೆ ಬಾ ಅಂದ್ಲ ಇಲ್ಲ ಬೇಡ ಅಂದ್ಲ? ಸೊಂಟದ ಮೇಲೆ ಕೈ ಹಿಡುತ್ತಾ ಕೇಳಿದಳು. ನನಗೆ ದಿನ ಈ ಭಾಗ್ಯ ಸಿಗೋ ಹಾಗಿದ್ರೆ ಓಕೆ ಎನ್ನುತ್ತಾ ಅವಳ ಹೂ ಅದರಗಳ ಮೇಲೆ ಬೆರಳಾಡಿಸಿದ. ಅದು ಯಾವತ್ತಿದ್ರೂ ನಿಮಗೇನೆ ಪತಿದೇವ್ರೆ. ಸರಿ, ನಾನಿನ್ನು ಅತ್ತೆಗೆ ಹೇಳಬೇಕು, ಅವಳಿಗೆ ಮನೆ ಲೊಕೇಶನ್ ಶೇರ್ ಮಾಡಬೇಕು, ತುಂಬ ಕೆಲಸ ಇದೆ, ನೀವು ಬನ್ನಿ ತಿಂಡಿ ತಿನ್ನಿ ಎಂದು ಅವನಿಂದ ಬಿಡಿಸಿಕೊಂಡು ಅವನ ಕೈ ಹಿಡಿದು ಡೈನಿಂಗ್ ಟೇಬಲ್ ಹೊರಗೂ ಬಂದಿದ್ದಳು ಧಾತ್ರಿ. ಜಾನಕಮ್ಮನಿಗೆ ಅವರಿಬ್ಬರ ಜೋಡಿಯನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಯಾವ ಸಂಕೋಚವೂ ಇಲ್ಲದೆ ತಿಂಡಿ ಬಡಿಸಿದರು. ಧಾತ್ರಿ ಅತ್ತೆ ಬಳಿ ತನ್ನ ಗೆಳತಿ ಬರುವ ವಿಷಯ ತಿಳಿಸಿದಾಗ ನಗುತ್ತಲೇ ಒಪ್ಪಿಗೆ ಸೂಚಿಸಿದ್ದರು. ಅಮ್ಮ, ಇವತ್ತು ಯಾಕೋ ತುಂಬ ಬೇಜಾರು, ಎಲ್ಲಾದರೂ ಹೋಗಿ ಬರೋಣ. ಬೆಳಗಿನ ಸ್ನಾನ ಮುಗಿಸಿ ಟವೆಲ್ ತಲೆಗೆ ಸುತ್ತುತ್ತಾ ಹರಿಣಿ ಅಡುಗೆ ಮನೆಯಲ್ಲಿದ್ದ ಅಮ್ಮನನ್ನು ಕೇಳಿದಳು. ಎಲ್ಲಾದರೂ ಯಾಕೆ ಹರಿಣಿ, ಧನು ಮನೆಗೆ ಹೋಗಿ ಬರೋಣ, ಅವರನ್ನೆಲ್ಲ ನೋಡದೆ ತುಂಬ ದಿನಗಳೇ ಆಯಿತು. ಅಮ್ಮನ ಮಾತು ಅವಳಿಗೂ ಸರಿ ಅನಿಸಿತು. ನಮ್ಮ ಸಂಜೆ ರೆಡಿಯಾಗು ಎಂದವಳೇ ಮಗುವಿನ ಕಡೆ ಮುಖ ಮಾಡಿದಳು. ಮನದಲ್ಲೇನೋ ಮಧುರ ಭಾವ ಆಗಲೇ ತುಂಬಿತ್ತು. ಅಂದವಳ ಜೀವನದ ಗತಿಯೇ ಬದಲಾಗುವುದರಲ್ಲಿತ್ತು. ಧಾತ್ರಿ ಅಡುಗೆ ಬೇಕಾದ ಸಿದ್ಧತೆಗಳನ್ನು ಅತ್ತೆಯೊಡನೆ ಸೇರಿ ಮಾಡಿದರೂ ಮನಸ್ಸು ಮಾತ್ರ ಗೆಳತಿಯ ಬರುವಿಕೆಗಾಗಿ ಕಾದು ಕುಳಿತಿತ್ತು. ಅವಳ ಆತಂಕ ಚಡಪಡಿಕೆ ನೋಡಲಾಗದೆ ಜಾನಕಮ್ಮ, ಧಾತ್ರಿ ನೀನು ಹೋಗು, ನಾನು ಮಾಡ್ಕೊತೀನಿ, ಗಿಡಕ್ಕಾದರೂ ನೀರಾಕು ಎಂದಾಗ ಸರಿ ಎಂಬಂತೆ ಹೊರನಡೆದಿದ್ದಳು. ಮತ್ತೆ ಅರ್ಚನಾಳಿಗೆ ಫೋನ್ ಮಾಡಿ ಮನೆ ದಾರಿ ಸಿಕ್ಕಿತಾ ಎಂದು ವಿಚಾರಿಸುತ್ತಿರುವಾಗಲೇ ಕಾರೊಂದು ಮನೆ ಮುಂದೆ ನಿಂತಿತು. ತದೇಕ ಚಿತ್ತದಿಂದ ಉಸಿರು ಬಿಗಿ ಹಿಡಿದು ಕಾರಿನ ಡೋರ್ ಓಪನ್ ಆಗುವುದನ್ನೇ ಕೆಂಪು ಬಣ್ಣದ ಚೂಡಿದಾರರಲ್ಲಿ ಮಿನುಗಿದ ಅರ್ಚನಾಳನ್ನು ನೋಡಿ ಸ್ವರ್ಗ ಸಿಕ್ಕಷ್ಟು ಖುಷಿಯಾಗಿತ್ತು. ಹಿಂದು ಮುಂದೆ ಯೋಚಿಸದೆ ಅವಳ ಬಳಿ ಹಾರಿಕೊಂಡು ಹೋದವಳು ಅವಳ ಕೊರಳ ತಬ್ಬುತ್ತಾ ಹಚ್ಚು ಎಂದಾಗ ಅರೆಕ್ಷಣ ಉಸಿರುಗಟ್ಟಿತು ಅರ್ಚನಾಳಿಗೆ. ಏ ಅಳ್ತಿದ್ಯಾ? ಶೇಮ್ ಶೇಮ್, ಯಾಕೆ ನಾ ಬಂದಿದ್ದು ಇಷ್ಟ ಆಗ್ಲಿಲ್ವಾ? ಹುಸಿ ಮುನಿಸಿಂದ ಕೇಳಿದಳು ಅಚ್ಚು.
ಏ ಹಾಗಲ್ಲ, ತುಂಬ ದಿನ ಆಯಿತು ನಿನ್ನ ನೋಡಿ, ಒಂದು ಫೋನ್ ಕೂಡ ಇಲ್ಲ ಎನ್ನುತ್ತಲೇ. ಹೋ, ನೀನು ಮಾಡಿದ್ಯಾ ಫೋನು? ಯಾಕೆ ನೀ ಮಾಡಿದರೆ ಫೋನ್ ಬರಲ್ಲ ಅನ್ನುತ್ತಾ ಆಕ್ಷೇಪಿಸಿದಳು ಅರ್ಚನಾ. ಧಾತ್ರಿ ಬಂದವರನ್ನು ಹೊರಗೆ ನಿಲ್ಲಿಸಿ ಮಾತಾಡಿಸ್ತಾರಾ? ಎಚ್ಚೆತ್ತವಳೆ ಗೆಳತಿಯ ಬ್ಯಾಗಿಡಿದು ಮುಂದೂಡಿ ಇಡುತ್ತಲೇ ಅಲ್ಲಿಯವರೆಗೂ ಅವರ ಮಾತುಗಳನ್ನು ಆಲಿಸುತ್ತಾ ಸ್ಟೇರಿಂಗ್ ಹಿಡಿದೇ ನಗುತ್ತಿದ್ದವನು ಕೆಳಗಿಳಿದಿದ್ದ. ಧಾತ್ರಿ, ಇವರು ಹರ್ಷ ಅಂತ, ನನ್ನ ಫಿಯಾನ್ಸಿ, ಪರಿಚಯಿಸಿದಳು ಅರ್ಚನಾ. ಕಪ್ಪು ಬಣ್ಣದ ಶರ್ಟ್, ಜೀನ್ಸ್ ಪ್ಯಾಂಟಲ್ಲಿ ಮುದ್ದಾಗಿ ಹೊಳೆಯುವ ಅವನನ್ನೇ ಕ್ಷಣ ದೃಷ್ಟಿಸಿದವಳ ಮನದಲ್ಲೇನೋ ತಳಮಳ ಶುರುವಾಗಿತ್ತು. ನಗುತ್ತಲೇ ಮೂವರು ಒಳ ಸೇರಿದರು. ಅದು ಇದು ಮಾತನಾಡುತ್ತಲೇ ಜಾನಕಮ್ಮನ ನಳಪಾಕವನ್ನು ಸವಿದರು. ಗೆಳತಿಯರಿಬ್ಬರ ನಗು ತುಂಟಾಟವನ್ನು ನೋಡಿ ಜಾನಕಮ್ಮ ಕೂಡ ಖುಷಿಪಟ್ಟರೆ ಹರ್ಷ ಮಾತ್ರ ಮಹಾಮೌನಿ. ಮನೆಯನ್ನೊಮ್ಮೆ ಸುತ್ತು ಹಾಕಿದವನು ತೆರೆದೇ ಇದ್ದ ಧನುಷ್ ರೂಮೊಳಗೆ ಕಾಲಿರಿಸಿದ್ದ. ವಿಶಾಲವಾದ ಕೋಣೆಯೊಳಗೆ ಸೂರ್ಯನ ಕಿರಣಗಳು ಯಾರ ಭಯವೂ ಇಲ್ಲದೆ ಆವರಿಸಿಕೊಂಡಿದ್ದವು. ಹೂದೋಟವೇ ಧರೆಗಿಳಿದು ಹಾಸಿಗೆಯಾದವೇನೋ ಎಂಬಂತೆ ಭಾಸವಾಗುವ ಹೊದಿಕೆಯನ್ನು ಮೆಲ್ಲನೆ ಸವರಿದವನು ಕಿಟಕಿಯ ಪಕ್ಕ ನಿಂತು ದೂರದವರೆಗೆ ಮೈಚಾಚಿ ಮಲಗಿರುವ ಹಸಿರ ರಾಶಿಯಲ್ಲೇ ಕಳೆದೋಗಿದ್ದ. ಗೋಡೆ ಮೇಲಿನ ಧನುಷ್ ಧಾತ್ರಿಯ ಮದುವೆ ಫೋಟೋ ನೋಡಿದವನ ಕೈಗಳಲ್ಲಿನ ಬೆರಳುಗಳು ತಂತಾನೆ ಸೆಟೆದುಕೊಂಡರೆ ಮನದೊಳಗೆ ಸೂಜಿ ಚುಚ್ಚಿದ ಅನುಭವ. ತಲೆಯೆಲ್ಲ ಭಾರವಾದಂತಾಗಿ ಇನ್ನೇನು ಕೆಳಗುರುಳುವವನು ಪಕ್ಕದ ಟೇಬಲ್ನ ಆಶ್ರಯಕ್ಕಾಗಿ ಹಿಡಿದಿದ್ದ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಈ ಕಥೆಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.